ನೋಡಿ ಫ್ರೆಂಡ್, ಇದ್ರಾಗ ಏನೈತೆ ಅಂತ ನೋಡ್ತಾ ಇದ್ದೀರಾ? ಏನೋ ಒಂದು ಗಿಫ್ಟ್ ಐತೆ, ತೋರಿಸ್ತೀನಿ ನೋಡಿ. ಇದ್ರ ಮೇಲೆ ಗುಲಾಬಿ ಐತೆ. ಇದು ಮ್ಯಾಲಿರೋದು ಗೋಣಿಶೀಲ. ಗೋಣಿಶೀಲದಾಗ ಏನಪ್ಪ ಇರೋದು ಅಂತ ನೋಡ್ತಾ ಇದ್ದೀರಾ? ತೋರಿಸ್ತೀನಿ ನೋಡಿ. ಗೋಣಿಶೀಲದಾಗೆ ಇರೋದು ಓಪನ್ ಮಾಡ್ತಿದ್ದೀನಿ. ಇದು ಗುಲಾಬಿ ತಗೊಳ್ರಿ, ಗುಲಾಬಿ ಕೊಟ್ಟಿದ್ದೀನಿ ನೋಡಿ. ಇದು ಓಪನ್ ಮಾಡ್ತಿದ್ದೀವಿ. ಹಾ, ಇದ್ರೊಳಗೆ ಏನೈತೆ ನೋಡ್ರಿ. ನೋಡ್ರಿ, ಇದ್ರೊಳಗೆ ಒಂದು ಪಂಚ ಬಟ್ಟೆ ಐತೆ. ಪಂಚ ಬಟ್ಟೆ ಒಳಗೆ ಏನೈತೆ? ಹಾ, ಸಪ್ರೆ ಇದೆ ನೋಡ್ರಿ. ಇದೇ ಗಿಫ್ಟು ಮೊಳಕೆ ಹುರುಳಿಕಾಳು ನೋಡ್ರಿ. ನೂರು ರೂಪಾಯಿ ಕೊಟ್ಟು ಒಂದು ಕೆ ಜಿ ತಂದ್ರೆ ಇನ್ನೂರು ರೂಪಾಯಿ ಮೊಳಕೆ ಹುರುಳಿಕಾಳು ಆಗ್ತಾವೆ ಇವು. ಇನ್ನೂರು ರೂಪಾಯಿ ಮೊಳಕೆ ಹುರುಳಿಕಾಳು ಇದಾವೆ. ಹತ್ತು ರೂಪಾಯಿಗೆ ಈ ಸೀಸ್ ಹಾಕ್ತಾರೆ. ಈ ಸೀಸು ಮೊಳಕೆ ಕಟ್ಟಿದ್ರೆ ಹತ್ತು ರೂಪಾಯಿಗೆ ಅಂದರೆ ಇನ್ನೂರು ರೂಪಾಯಿ ಹುರುಳಿಕಾಳು ಆಗ್ತವೆ ಇವು. ನೂರು ರೂಪಾಯಿ ನೂರು ರೂಪಾಯಿ ದುಡ್ಡು ಉಳಿತೈತೆ ನಾವು ಹುರುಳಿಕಾಳು ತಂದು ಮೊಳಕೆ ಕಟ್ಕೊಂಡ್ರಿ. ಕೆಲಸ ಉದ್ಯೋಗ ಮಾಡೋರ್ಗೆ ಆಗಲ್ಲ, ನಮ್ಮಂಥ ರೈತರಿಗೆ ಬಿಡುವಾಗಿರ್ತೀವ, ಹೊಲ್ತಕ್ಕೆ ಹೋಗಿ ಬಂದು ಇಂಥವೆಲ್ಲ ಸಂತು ರೆಡಿ ಮಾಡ್ಕೋಬೇಕು ಸಾರು ಮಾಡೋಕ್ಕೆ. ನೋಡಿ ಏನು ಸೂಪರಾಗಿ ಇದ್ದಾವೆ. ಹ್ಞೂ ನೋಡಿ, ಇಷ್ಟೊತ್ತು ತೋರಿಸಿದ್ದು ಮೊಳಕೆ ಹುರುಳಿಕಾಳು ಇವೆ. ಏನು ಸೂಪರಾಗಿ ಇದಾವೆ ನೋಡ್ರಿ ಮೊಳಕೆ ಕಾಳು. ಇವು ಫ್ರಿಜ್ನಾಗ ಇಕ್ಬಿಟ್ರೆ ಡಬ್ಬಕ್ಕೆ ತುಂಬಿ ಹದಿನೈದು ದಿನ ಸಾಂಬಾರು ಮಾಡ್ಕೊಂಡು ಊಟ ಮಾಡ್ಬೋದು. ಸೆಪ್ಪೆಸ್ರು ಮಾಡ್ಕೊಬೋದು, ಹುಳಿ ಮಾಡ್ಕೊಬೋದು, ಬಸ್ಸಾರು ಮಾಡ್ಕೊಬೋದು, ಅರ್ಧಂಬ್ರ ಮಾಡ್ಕೊಬೋದು. ಇದು ಹುಳ್ಳಿಕಾಯಿ ಏನಾನ ತಂದರೆ ಅದ್ರಾಗ ಹಾಕೊಂಡ್ ಬಸ್ಸಾರು ಮಾಡ್ಕೊಬೋದು. ಹೊಲ್ದಾಗಳು ಸೊಪ್ಪು ತಂದು ಸೊಪ್ಪಿನ ಸಾರು ಮಾಡ್ಕೊಬೋದು. ಅಷ್ಟು ಇದಕ್ಕೆ ಇದು ಅನುಕೂಲ ಆಗ್ತೈತಿ ಈ ಕಾಳು ಬಳಸ್ಕೊಂಡ್ರೆ. ಫ್ರಿಜ್ನಾಗ ಡಬ್ಬಕ್ಕೆ ತುಂಬಿಕ್ಕೆ ಬಿಟ್ಟರೆ ಹದಿನೈದು ದಿನ ಬರ್ತೈತೆ ಫ್ರಿಜ್ ಇರೋರ್ಗೆ. ನೋಡಿರಿ, ದುಡ್ಡಿಗೆ ತಂದರೆ ಇಷ್ಟು ದುಡ್ಡಿಗೆ ಕೊಂಡ್ಕೊಂಡ್ರೆ ನೂರು ರೂಪಾಯಿಗೆ ಈ ಕಡೆ ಗುಡ್ಡೆ ಬರ್ತೈತೆ. ನಾವೇ ಮೊಳಕೆ ಕಟ್ಟಿದ್ರೆ ಅದೇ ನೂರು ರೂಪಾಯಿಗೆ ಇದೊಂದು ಗುಡ್ಡೆ, ಇನ್ನೂರು ರೂಪಾಯಿಗೆ ಕಾಳು ಆಗ್ತಾವೆ ನೂರು ರೂಪಾಯಿ ಹುಳ್ಳಿಕಾಳು ತಂದರೆ. ಕನಿ ಅಂತ ಬಂದ್ವಿ, ಒಂದೆರಡು ಸಾಲು ಇಕ್ಕಿವಿ, ಕರೆಂಟ್ ಹೋತು. ಅದಕ್ಕೋಸ್ಕರ ಅಡ್ ಅಕ್ಕಡಿ ಗಿಡ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡಿ. ಆಲೇ ಇವು ತಿಂಗಳ ಅಲಸಂದೆ ಕಾಳು ಹೂವು ಕಾದೇವೆಲ್ಲ, ತಿಂಗಳ ಅಲಸಂದೆಕಾಯಿ ಎಲ್ಲ ಹೂವು ಕಾದೈತೆ. ಅದು ದೊಡ್ಡ ಅಲಸಂದೆಕಾಯಿ ಬರೋವರೆಗೂ ಇದನ್ನು ಸಾರು ಮಾಡ್ಕೊಂಡು ಊಟ ಮಾಡ್ತಾ ಇರ್ತೀವಿ ತಿಂಗಳ ಅಲಸಂದೆಕಾಯಿ. ನೋಡಿರಿ, ಎಲ್ಲ ಅಕ್ಕಡಿ ಗಿಡ ಏನು ಸೂಪರಾಗಿ ಬಂದೇವಿ. ಇವು ತಿಂಗಳ ಅಲಸಂದೆ ಕಾಳು. ಇಲ್ಲಿ ಡಬ್ಬ ಐತೆ, ಡಬ್ಬತ್ತಾಗೆ ಹಾಕಿದ್ದೀವಿ. ಕರೆಂಟು ಇದ್ದಾಗ ಎಂದಾನ ಒಂದೊಂದು ಸ್ವಲ್ಪ ನೀರು ಇಕ್ತೀವಿ ಇವಕ್ಕೆ. ಮಳೆ ಇದಕ್ಕಾಗಿದೆ ಹಿಂಗೆ ಇರ್ತಿರ್ಲಿಲ್ಲ, ನೀರು ಇಕ್ಕಿದ್ದೀವಿ ಇವಕ್ಕೆ. ಇವೆಲ್ಲ ತಿಂಗಳ ಅಲಸಂದೆ ಕಾಳು.
ಆ ಅಲಸಂದೆ ಕಾಳು ಬರೋವರೆಗೂ ಈ ಅಲಸಂದೆ ಕಾಯಿ ಕಿತ್ಕೊಂಡು ಊಟ ಮಾಡ್ತಾ ಇರ್ತೀವಿ. ಇದು ಅವರೆ ಗಿಡ. ಇವು ಸ್ವಲ್ಪ ಮನೆಗೆ ಸಾರಿಗೆ ಹಾಕೊಂತಾ ಇರ್ತೀವಿ. ಇವು ಅವರೆ ಗಿಡ. ಇದು ಅವರೆ ಗಿಡದ ಸಾಲೆ. ಈ ನಾಲ್ಕು ಸಾಲು ಅವರೆ ಗಿಡದ ಸಾಲು. ಆ ಕಡೆ ತಿಂಗಳ ಅಲಸಂದೆ ಕಾಳು, ಈ ಕಡೆ ಇರೋವು ಇವು ಇವು ಮಾಮೂಲು ಅಲಸಂದೆ ಕಾಳು. ಇವು ಮಾಮೂಲು ಅಲಸಂದೆ ಕಾಯಿ. ಲೇಟಾಗಿ ನೀರಾವರಿಗೆ ಬಿಡೋ ಅಲಸಂದೆ ಕಾಯಿ ಅಲ್ಲ ಇದು, ಮಾಮೂಲು ದಿನ್ನೆಗೆ ಬಿಡ್ತೈತಲ್ಲ ಆ ಅಲಸಂದೆ ಕಾಯಿ ಇದು. ಈ ಸಾಲು, ಇವೆರಡು ಸಾಲು ನೋಡಿ. ನೋಡಿ ಫ್ರೆಂಡ್ಸ್, ನೀರಿಕ್ಕಕ್ಕೆ ಹೋಗ್ತಾ ಇದ್ದೀವಿ. ಚಿರಕೆ ತಗೊಂಡಿದ್ದೀನಿ ಇರುವಕ್ಕೆ. ನೋಡಿ, ಇದೇ ಥರ ಇದೇ ಥರ ನೀವು ತಿರುವ್ರಿ. ಇನ್ನೂ ಸ್ವಲ್ಪ ಹತ್ರ. ಇದೇ ಥರ ನೀವು ತಿರುವ್ರಿ. ನೋಡಿ, ಇವು ಇಷ್ಟೊತ್ತು ಹೂವು ಕಟ್ಟಿವಿ. ಹೂವು ಕಟ್ಟವಾದ ಇವಾಗ ಹೂವು ಕೊಟ್ಟು ಬರೋವರೆಗೂ ಅವ್ರು ಹೋಗಿ ನಾವು ನೀರು ತಿರುಗಬೇಕು. ಒಂದು ಕೆ ಜಿ ಹೂವು ಬಿಡಿಸಿ ಒಂದು ಕೆ ಜಿ ಹೂವು ಕಟ್ಟಿ ಬಂದಿದ್ದೀವಿ ಮೂರು ಗಂಟೆಗೆಲ್ಲ. ನೋಡಿ ಫ್ರೆಂಡ್ಸ್, ಇವೇ ಎಲ್ಲ ನೀರು ಇಕ್ತಾ ಇದ್ದೀವಿ. ನೋಡ್ರಿ, ಹೂವಿನ ಗಿಡ ಎಲ್ಲ ನಮ್ಮವು ಹೆಂಗ ಇದಾವೆ ನೋಡಿ ಹೇಳಿ. ಚೆನ್ನಾಗಿದಾವ? ಚೆನ್ನಾಗಿದ್ರೆ ಲೈಕ್ ಮಾಡ್ರಿ. ನೋಡಿ ಸ್ನೇಹಿತರೆ, ಗಿಡ ಎಲ್ಲ ಇವೆ. ಅವತ್ತು ಕಳೆ ತೆಗ್ದವು, ಈಗ ತೋರಿಸ್ತಾ ಇದ್ದೀನಿ. ಹ್ಞೂ ನೀರು ಇಕ್ತೀವಿ. ಇನ್ನೂ ಸ್ವಲ್ಪ ಹೊತ್ತು ಇಕ್ಕದೈತೆ, ಮನೆ ಹತ್ರ ಹೋಗ್ಬೇಕು ಇವಾಗ, ಟೈಮ್ ಆಗ್ತಾ ಐತೆ. ನೋಡ್ರಿ ನೀರು ಹೆಂಗ್ ಬೀಳ್ತಾವೆ. ಇದೇ ನಮ್ಮ ಬೋರ್ ಇಲ್ಲೇ ಇರೋದು. ಆ ನೀರಿಕ್ತಾರ ನಮ್ಮ ಮನೆಗೆ. ಟೀ ಕುಡಿತೀರಾ? ಆ ತರಾನೆ ಟೀ ತರ್ಬೇಕಂತೆ, ಟೀ ತರಕ್ ಹೋಗ್ತೀವಿ. ಇಲ್ಲಿ ಬಾಳೆ ಗಿಡ ಐತೆ, ಒಂದೇ ಒಂದ್ ಗೊನೆ ಐತೆ ಬಾಳೆಗೊನೆ, ಒಂದೇ ಒಂದ್ ಬಾಳೆಗೊನೆ. ನೋಡಿ ಸ್ನೇಹಿತರೆ, ನೀರ್ ಹೋಗ್ತಾವ ಇಲ್ಲಿ ಬಾಳೆ ಗಿಡದಡೆ ಲಾಸಿ ಹೋಗ್ತಾ ಇದಾವೆ. ಬಾಳೆಗೊನೆ ತೋರಿಸ್ತೀನಿ. ಒಂದೇ ಒಂದ್ ಗೊನೆ ಐತೆ ಈಗ, ಇದೇ ನಮ್ದು ಗೊನೆ, ಬಾಳೆಗೊನೆ. ತಗೊಂಬತ್ತೀನಿ ಟೀ, ನೀರ್ ಇಕ್ತಾ ಇರು, ಕಾಸ್ಕೊಂಬತ್ತೀನಿ. ಅಲ್ಲಿ ಐದುವರೆ ಆಗೈತೆ, ಬಾರೆ ಹೋಗೋನೆ, ತಿರುತ್ತಾ ಇರು, ಕಾಸ್ಕೊಬತ್ತೀನಿ.
ಹೂವು ಕೊಟ್ಟು ಬಂದ ಅಲ್ಲೇ. ಹ್ಞೂ ಸರಿ, ಹೇಳ್ತಿರು ತಾಯಿರು. ನೋಡಿ, ಬೆಳಗ್ಗೆಯಿಂದ ಹೂವು ಬಿಡಿಸಿ ಹೂವು ಕಟ್ಟಿ ಬಂದು ನೀರು ತಿರ್ವಿ. ಇವಾಗ ಮತ್ತೆ ಕರೆಂಟ್ ಕೊಡ್ತಾರೆ. ರಾತ್ರಿಗೆ ಮೂರು ಗಂಟೆಗೆ ನೀರು ತಿರುಗಬೇಕು. ಎಷ್ಟು ಕಷ್ಟ ಐತೆ. ಅದ್ರಾಗೂ ನಾವು ವಿಡಿಯೋ ಮಾಡ್ತೀವಿ ಕಷ್ಟಪಟ್ಟು. ಎಲ್ಲರೂ ಸಪೋರ್ಟ್ ಮಾಡಿರಿ, ಲೈಕ್ ಕೊಡಿರಿ, ಫಾಲೋ ಮಾಡಿರಿ. ಬಾಯ್.